ಒಂದು ಏನು ಉತ್ತರ ಬರುತ್ತೆ? ಆಮ್ಲಜನಕ ಇರೋದೆಲ್ಲಿ? ಆಮ್ಲಜನಕ ಇರೋದೆಲ್ಲಿ? ಪ್ರಕೃತಿಯಲ್ಲಿ. ಒಂದ್ ಜೋರ ಚಪ್ಪಾಳೆ ಕೊಡಿ ಸರಿ, ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೆ. ಆಮ್ಲಜನಕ ಇರೋದೆಲ್ಲಿ?
ಪ್ರಕೃತಿಯಲ್ಲಿ.
ಪ್ರಕೃತಿಯಲ್ಲಿ. ದೇಹದ ಇವತ್ತಿನ ಎಲ್ಲಾ ಸಮಸ್ಯೆಗಳಿಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತಾ ಇದೆ, ರೂಟ್ ಕಾಸ್ ಆಮ್ಲಜನಕದ ಕೊರತೆ. ಅಲ್ಲಿ ಆಮ್ಲಜನಕದ ಕೊರತೆ ಆಗಿದೆ ಅಂದ್ರೆ ನಮ್ಮ ಮೈಂಡ್ ಎಲ್ಲಿಗೆ ಹೋಗುತ್ತೆ? ನಮ್ದೇನ್ ಪಾತ್ರ ಸರ್ ಹಾಗಾದ್ರೆ ಅದರಲ್ಲಿ? ಆಮ್ಲಜನಕ ಕೊರತೆ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆಮ್ಲಜನಕ ಇರೋದೆಲ್ಲಿ? ಪ್ರಕೃತಿಯಲ್ಲಿ. ಅಲ್ಲೇ ಕಡಿಮೆ ಆದ್ರೆ ನಾವೇನ್ ಮಾಡೋದು ಬಿಡಿ ಸರ್. ಎಲ್ಲರೂ ಅದೇ ಅಲ್ವಾ, ನಾವು ಬೇರೆಯವ್ರನ್ನ ಬ್ಲೇಮ್ ಮಾಡಕ್ ನಾವು ಮುಂದೆ ಇದೀವಿ, ನಾನೇನ್ ಮಾಡ್ಬೇಕು ಅಂತ ಬಂದಾಗ ನಾವು ಹಿಂದೆ ಇದೀವಿ.
ಹೌದು.
ಪ್ರಕೃತಿಯಲ್ಲೇ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ? ಇದ್ದಂಗೆ ಬದುಕನ ಬಿಡಿ ಸರ್. ಪ್ರಕೃತಿಯಲ್ಲಿ ಏನು ಕಡಿಮೆ ಆಗಿಲ್ಲ ಸರ್. ಪ್ರಕೃತಿಯಲ್ಲಿ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಇದೆ. ಆದ್ರೆ ದೇಹದ ಒಳಗಡೆ ಇವತ್ತು ಕಡಿಮೆ ಆಗ್ತಿದೆ ಅಂತ ವಿಜ್ಞಾನ ಹೇಳ್ತಿರೋದು. ದೇಹದ ಹೊರಗಡೆಗೆ ಬೇಕಾದಷ್ಟಿದೆ, ಆದ್ರೆ ದೇಹದ ಒಳಗಡೆಗೆ ಇವತ್ತು ಆಮ್ಲಜನಕದ ಕೊರತೆ ತುಂಬಾ ಆಗ್ತಾ ಇದೆ. ಏನ್ ಸರ್ ಕನ್ಫ್ಯೂಸ್ ಮಾಡ್ತಾ ಇದೀರಿ? ಹೊರಗಡೆಗಿದೆ ಅಂತೀರಿ, ಒಳಗಡೆ ಕಡಿಮೆ ಆಗ್ತಿದೆ ಅಂತೀರಿ, ಏನ್ ಸರ್ ಇದು ಅಂತ ಕೇಳಿದ್ರೆ ಅದಕ್ಕೆ ಅದರದ್ದೇ ಆದಂತ ಪ್ರೋಸೆಸ್ ಇದೆ. ಆಮ್ಲಜನಕ ನಮ್ಮ ಸುತ್ತಮುತ್ತ ಇದೆಯೇ ಇಲ್ವೋ?
ಇದೆ.
ನಮ್ಮ ಸುತ್ತಮುತ್ತ ಆಮ್ಲಜನಕ ಇದೆಯೇ ಇಲ್ವೋ? ನಮ್ಮ ದೇಹಕ್ಕೆ ಆಮ್ಲಜನಕ ಬೇಕೋ ಬೇಡವೋ? ಹೊರಗಡೆಗಿರೋ ಆಮ್ಲಜನಕನ ದೇಹ ಡೈರೆಕ್ಟ್ ಆಗಿ ಅಬ್ಸರ್ವ್ ಮಾಡುತ್ತಾ? ದೇಹಕ್ಕೆ ಆಮ್ಲಜನಕ ಬೇಕು, ದೇಹ ಡೈರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತ? ಅದನ್ನ ಮಾಡಕ್ ಸಾಧ್ಯತೆ ಇದೆಯಾ?
ಇಲ್ಲ.
ಸಾಧ್ಯತೆ ಇಲ್ಲ. ಇಡೀ ದೇಹಕ್ಕೆ ಆಮ್ಲಜನಕ ಬೇಕು, ಇಲ್ಲಿಗೂ ಬೇಕು, ಎಲ್ಲ ಕಡೆಗೂ ಆಮ್ಲಜನಕ ಬೇಕು. ದೇಹ ಅದನ್ನ ಡೈರೆಕ್ಟ್ ಆಗಿ ಅಬ್ಸರ್ವ್ ಮಾಡುತ್ತಾ? ಏನ್ ಮಾಡ್ಬೇಕು? ಗಾಳಿಯಲ್ಲಿ ಬೇಕಾದಷ್ಟು ಆಕ್ಸಿಜನ್ ಇದೆ, ಒಳಗಡೆ ಕಳ್ಸೋ ಕಂಟ್ರೋಲ್ ಯಾರ ಕೈಯಲ್ಲಿದೆ?
ನಮ್ಮ ಕೈಲಿ.
ನಾನು ಕಂಟ್ರೋಲ್ ನಾನು ಯೂಸ್ ಮಾಡಿದೆ, ನಾನು ಬಳಕೆ ಮಾಡಲ್ಲ, ಉಸಿರಾಟ ಮಾಡಲ್ಲ ಅಂತ ನಾನು ಸೈಲೆಂಟ್ ಆದ್ರೆ ಆಕ್ಸಿಜನ್ ಒಳಗಡೆ ಹೋಗುತ್ತಾ? ಆಕ್ಸಿಜನ್ ಪ್ರಕೃತಿ ಕೊಟ್ಟಿದೆ, ಅದನ್ನ ಒಳಗಡೆ ಕಳ್ಸೋ ಕಂಟ್ರೋಲ್ ನಮಗೆ ಭಗವಂತ ಕೊಟ್ಟಿದ್ದಾನೆ. ಎಲ್ಲಿವರೆಗೂ ಕಳಿಸ್ಬೋದು? ಇಡೀ ದೇಹಕ್ಕೆ ನಾವೇ ಸಪ್ಲೈ ಮಾಡ್ತಾ ಇದೀವಾ? ಹೊರಗಡೆ ಇರ್ತಕ್ಕಂಥ ಆಕ್ಸಿಜನ್ ನ ಒಳಗಡೆಗೆ ನಾವು ಲಂಗ್ಸ್ ವರೆಗೂ ಅಷ್ಟೇ ಕಳಿಸ್ಬೋದು ಸ್ನೇಹಿತರೆ. ಶ್ವಾಸಕೋಶದವರೆಗೂ ಕಳಿಸೋದಕ್ಕೆ ಭಗವಂತ ನಮಗೆ ಅವಕಾಶ ಕೊಟ್ಟಿದ್ದಾನೆ. ಲಂಗ್ಸಿಗೆ ಮಾತ್ರ ಸಾಕು ಆಕ್ಸಿಜನ್. ಪ್ರಕೃತಿಯಲ್ಲಿದೆ, ಲಂಗ್ಸ್ ವರೆಗೂ ಬರುತ್ತೆ, ನಾವು ಕಳಿಸ್ತೀವಿ. ಆದ್ರೆ ಲಂಗ್ಸಿಗೆ ಬಂದಿರತಕ್ಕಂಥ ಆಕ್ಸಿಜನ್ ಲಂಗ್ಸಿಗೆ ಮಾತ್ರ ಸಾಕ, ಇಡೀ ದೇಹಕ್ಕೂ ಬೇಕಾ?
ಇಡೀ ದೇಹಕ್ಕೆ ಬೇಕು.
ಜೀವಕೋಶಗಳು ಬರೀ ಲಂಗ್ಸ್ ಅಲ್ಲಿ ಮಾತ್ರ ಇದೆಯಾ, ಎಲ್ಲ ಕಡೆನೂ ಇದೆಯಾ?
ಎಲ್ಲ ಕಡೆ ಇದೆ.
ಇಡೀ ದೇಹದಲ್ಲಿ ಎಲ್ಲಾ ಕಡೆನೂ ಜೀವಕೋಶಗಳಿದೆ ಅಂದ್ರೆ ಅದು ಹೆಲ್ದಿ ಆಗಿರ್ಬೇಕಾದ್ರೆ ಆಕ್ಸಿಜನ್ ಬೇಕು ಅಂದ್ರೆ ಲಂಗ್ಸ್ ಇಂದ ಇಲ್ಲಿಗೆ ಸಪ್ಲೈ ಮಾಡ್ತಿರೋದು ಯಾರು? ಇಲ್ಲಿಗೆ ಆಕ್ಸಿಜನ್ ಬಂದಿಲ್ಲ ಅಂದ್ರೆ ಏನಾಗುತ್ತೆ? ಈ ಭಾಗಕ್ಕೆ ಆಕ್ಸಿಜನ್ ಬಂದಿಲ್ಲ ಅಂದ್ರೆ ಏನಾಗುತ್ತೆ? ಇದು ಜೀವಕೋಶಗಳು ಡೆತ್ ಆಗುತ್ತೆ, ಕಪ್ಪಾಗತ್ತೆ, ಕೊಳೆಯಕ್ಕೆ ಶುರುವಾಗತ್ತೆ. ಅದನ್ನೇ ಏನಂತ ಕರೀತಾರೆ? ಗ್ಯಾಂಗ್ರೀನ್ ಅಂತ ಕರೀತಾರೆ. ಅಲೋಪತಿಗೆ ಹೋದ್ರೆ ಕಟ್ ಮಾಡೋದ್ ಬಿಟ್ರೆ ಅವ್ರಿಗೇನು ಗೊತ್ತಿರಲ್ಲ. ಆಯುರ್ವೇದಕ್ಕೆ ಹೋದ್ರೆ ಇರೋದನ್ನ ಉಳ್ಸೋಕೆ ಏನ್ ಬೇಕು ನೋಡಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಅಲ್ಟಿಮೇಟ್ ರೀಸನ್ ಏನು ಗ್ಯಾಂಗ್ರೀನ್ ಆಗಿದ್ದಕ್ಕೆ?
ಅಲ್ಲಿಗೆ ಸರ್ಕ್ಯುಲೇಷನ್ ಚೆನ್ನಾಗಾಗದೇ ಇದ್ದದಕ್ಕೆ ಅಲ್ಲಿಗೆ ಆಕ್ಸಿಜನ್ ಬಂದಿಲ್ಲ. ಲಂಗ್ಸ್ವರೆಗೂ ಆಕ್ಸಿಜನ್ ಇತ್ತು, ಇಲ್ಲಿಗೆ ಬಂದಿಲ್ಲ ಅಂದ್ರೆ ಅದಕ್ಕೊಂದು ಕಾರಣ ಬೇಕಲ್ವಾ? ಇವತ್ತು ಲಂಗ್ಸಿಗೆ ನಾವು ಕಳಿಸಿದ ಆಕ್ಸಿಜನ್ ಇಡೀ ದೇಹಕ್ಕೆ ಸಪ್ಲೈ ಆಗ್ತಿದೆ ಅಂದ್ರೆ ನಾವು ಮಾಡ್ತಿಲ್ಲ ಸ್ನೇಹಿತರೆ. ಊಟ ಮಾಡಿದ್ರೆ ಸ್ಟಮಕ್ಕಿಗೆ ಹೋಗ್ತಾ ಇದೆ, ಡೈರೆಕ್ಟ್ ಆಗಿ ಇಲ್ಲಿ ಕಳಿಸ್ತೀವಿ ನಾವು, ಸ್ಟಮಕ್ಕಿಗೆ ಕಳಿಸ್ತಾ ಇದೀವಿ. ಸ್ಟಮಕ್ಕಿಗೆ ಮಾತ್ರ ಸಾಕ ಊಟ? ಇಡೀ ದೇಹಕ್ಕೆ ಸಪ್ಲೈ ಆಗ್ಬೇಕಾದ್ರೆ ನಾವು ಸಪ್ಲೈ ಮಾಡ್ತಾ ಇದೀವಿ ಕೇಳಿದ್ರೆ ನಾವು ಮಾಡ್ತಾ ಇಲ್ಲ. ಇಡೀ ದೇಹಕ್ಕೆ ಸಪ್ಲೈ ಆಗ್ತಾ ಇರೋದು ನಮ್ಮಿಂದ ಅಲ್ಲ, ಪ್ರಕೃತಿಯ ಸೃಷ್ಟಿಯ ಒಂದು ಕ್ರಿಯೆಯಿಂದ. ಪ್ರಕೃತಿಯ ಸೃಷ್ಟಿಯ ಒಂದು ಕ್ರಿಯೆಯಿಂದ ಇಡೀ ದೇಹಕ್ಕೆ ಈ ಒಂದು ನಾವು ತಗೊಂಡಿರ್ತಕ್ಕಂಥ ಆಮ್ಲಜನಕ ಇರ್ಬೋದು, ನಾವು ತಗೊಂಡಿರ್ತಕ್ಕಂಥ ಪೋಷಕಾಂಶಗಳ ಪೂರೈಕೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಕ್ರಿಯೆ ಯಾವುದು? ಲಂಗ್ಸ್ ಅಲ್ಲಿ ಇರ್ತಕ್ಕಂಥ ಆಕ್ಸಿಜನ್ ಹಾರ್ಟಿಗೆ ಸಪ್ಲೈ ಮಾಡಿಲ್ಲ ಅಂದ್ರೆ ದೇಹ ಜೀವಂತವಾಗಿರುತ್ತಾ? ಇರಲ್ಲ. ಇಲ್ಲಿಂದ ಇಲ್ಲಿ ಸಪ್ಲೈ ಮಾಡ್ತಿರೋದು ಯಾವುದು ಕೇಳಿದ್ರೆ, ನಮ್ಮ ದೇಹದ ವೆಹಿಕಲ್ ಅಂತ ಹೇಳಿದ್ರೆ, ಟ್ರಾನ್ಸ್ಪೋರ್ಟರ್ ಅಂತ ಕೇಳಿದ್ರೆ ಅದನ್ನ ರಕ್ತ ಸಂಚಾರ ಅಂತ ಕರೀತಾರೆ. ಇಡೀ ದೇಹದ ವೆಹಿಕಲ್ ಯಾವುದು? ನಾವು ತಗೊಂತಿರ್ತಕ್ಕಂಥ ಎನರ್ಜಿನ ಇಡೀ ದೇಹಕ್ಕೆ ಸಪ್ಲೈ ಮಾಡ್ತಿರ್ತಕ್ಕಂಥ ವೆಹಿಕಲ್ ಯಾವುದು ಕೇಳಿದ್ರೆ ಬಾಡಿ ಒಳಗಡೆಗೆ ಅದು ರಕ್ತ ಸಂಚಾರ.
ರಕ್ತ ಸಂಚಾರ.
ಇಡೀ ದೇಹಕ್ಕೆ ಆಕ್ಸಿಜನ್ ಪ್ರಾಮುಖ್ಯತೆ ಎಲ್ಲರೂ ಹೇಳ್ಕೊಟ್ಟಿದ್ದಾರೆ. ಆದ್ರೆ ಆ ಆಕ್ಸಿಜನ್ಗೆ ಬೆಲೆ ತಂದ್ಕೊಡೋದು ಈ ರಕ್ತ ಸಂಚಾರ ಕ್ರಿಯೆ. ನೀವು ಲಂಗ್ಸಿಗೆ ಒಳ್ಳೆ ಆಕ್ಸಿಜನ್ ಕೊಟ್ಟು ರಕ್ತ ಸಂಚಾರ ಆಗಿಲ್ಲ ಅಂದ್ರೆ ಈ ಆಕ್ಸಿಜನ್ ಬೆಲೆ ಇದೆಯಾ?
ಇಲ್ಲ.
ಒಳ್ಳೆ ಆಕ್ಸಿಜನ್ ಲಂಗ್ಸಿವರೆಗೂ ಕಳಿಸಿದೀವಿ ನಾವು, ರಕ್ತ ಸಂಚಾರ ಸರಿಯಾಗಿ ಆಗ್ಲಿಲ್ಲ, ಅದು ಹಾರ್ಟಿಗೆ ಬರ್ಲಿಲ್ಲ, ಆ ಆಕ್ಸಿಜನ್ ಬೆಲೆ ಇದೆಯಾ?
ಇಲ್ಲ.
ಅಲ್ಲಿಗೆ ಇಡೀ ದೇಹದಲ್ಲಿ ಅತಿ ಮುಖ್ಯವಾಗಿರೋ ಪ್ರೋಸೆಸ್ ಯಾವುದು?
ರಕ್ತ ಸಂಚಾರ.
ರಕ್ತ ಸಂಚಾರ ಸ್ನೇಹಿತರೆ. ಇಡೀ ದೇಹದಲ್ಲಿ 24x7 ನಿರಂತರವಾಗಿ ಒಂದು ಕ್ರಿಯೆ ನಡೀತಾ ಇದೆ ಅಂತ ಹೇಳಿದ್ರೆ ಅದು ನಮ್ಮ ದೇಹದ ಆರೋಗ್ಯದಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ ಅಂದ್ರೆ ಅದೇ ರಕ್ತ ಸಂಚಾರ. ರಕ್ತ ಸಂಚಾರ ಏನಾದ್ರು ಕೆಲವು ಕ್ಷಣ ನನಗೆ ರೆಸ್ಟ್ ಬೇಕು ಅಂತ ಹೇಳಿದ್ರೆ ನಾವು ಜೀವಂತವಾಗಿರಕ್ಕಾಗತ್ತಾ? ಉಸಿರನ್ನ ಬೇಕಾದ್ರೆ ಒಂದ್ ನಿಮಿಷ ನಾವು ಹೋಲ್ಡ್ ಮಾಡ್ಬೋದು, ಆದ್ರೆ ರಕ್ತ ಸಂಚಾರ ಒಂದು ಕ್ಷಣ ನನಗೆ ರೆಸ್ಟ್ ಬೇಕು ಅಂತ ಹೋಲ್ಡ್ ಆದ್ರೆ ನಾವು ಮತ್ತೆ ಜೀವಂತವಾಗಿ ಬರಕ್ಕಾಗಲ್ಲ. ರೆಸ್ಟ್ ಇನ್ ನಮ್ಮ ಫೋಟೋದ ಎದುರುಗಡೆ ಏನ್ ಬರುತ್ತೆ? ಅದೇನಾದ್ರು ರೆಸ್ಟ್ ತಗೊಂಡ್ರೆ ನಾವು ರೆಸ್ಟ್ ಇನ್ ಪೀಸ್ ಅಲ್ಲಿ ಇರ್ಬೇಕಾಗತ್ತೆ. ಇವತ್ತು ಅದೇ ನಮ್ಮ ದೇಹದಲ್ಲಿ ನಡೀತಾ ಇರೋದು. ಆಕ್ಸಿಜನ್ ಅನ್ನ ದೇಹದ ಉಸಿರಾಟನ ಒಂದ್ ನಿಮಿಷ ಬೇಕಾದ್ರೆ ಹೋಲ್ಡ್ ಮಾಡ್ಬೋದು, ಆದ್ರೆ ರಕ್ತ ಸಂಚಾರನ ಹೋಲ್ಡ್ ಮಾಡಕ್ಕಾಗಲ್ಲ. ಯಾಕಂದ್ರೆ ದೇಹದಲ್ಲಿ ಪ್ರತಿ ಜೀವಕೋಶಗಳಿಗೂ ನಾವೇನ್ ಒಳಗಡೆ ಕಳಿಸಿರ್ತೀವಿ ಆ ಎನರ್ಜಿನ ಪೂರೈಕೆ ಮಾಡ್ತಿರೋ ಮೊದಲ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ರಿಯೆ ಯಾವುದು ಕೇಳಿದ್ರೆ ಅದು ರಕ್ತ ಸಂಚಾರ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನ್ ಹೇಳ್ತು? ಮಾನವನ ದೇಹದ ಇವತ್ತಿನ ಕಾಯಿಲೆಗಳಿಗೆ ಆಕ್ಸಿಜನ್ ಕೊರತೆ ಅಂತ ಹೇಳ್ತು. ಆಕ್ಸಿಜನ್ ನೇಚರಲ್ ಕೊರತೆ ಇದೆಯಾ? ಇಲ್ಲ. ನಾವು ಒಳಗಡೆ ಕಳಿಸಿರೋದು ಪರ್ಫೆಕ್ಟ್ ಆಗಿ ಹೋಗ್ತಾ ಇದೆ. ಆದ್ರೆ ಕೊರತೆ ಆಗಿದೆ ಅಂದ್ರೆ ಯಾವ್ದ್ರಿಂದ
ರಕ್ತ ಸಂಚಾರ.
ಕೊರತೆ ಆಗಿದೆ ಅಂದ್ರೆ ಒಳಗಡೆ ಇವತ್ತು 99% ರೂಟ್ ಕಾಸು ರಕ್ತ ಸಂಚಾರದ ಕೊರತೆ ಆಗ್ತಾ ಇರೋದು. ಮಾನವನ ಇವತ್ತಿನ ಎಲ್ಲ ಡಿಸಾರ್ಡರ್ಸ್ಗೆ ರೂಟ್ ಕಾಸ್ ಏನು ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತಾರೆ ಕೇಳಿದ್ರೆ ರಕ್ತ ಸಂಚಾರದ ಕೊರತೆ. ಯಾವ ಪ್ರಮಾಣದಲ್ಲಿ ಅದು ಆಗಬೇಕಾಗಿತ್ತು ಆ ಪ್ರಮಾಣದಲ್ಲಿ ಇವತ್ತು ಅದು ಆಗ್ತಾ ಇಲ್ಲ. ಆ ಪ್ರಮಾಣದಲ್ಲಿ ಆಗದೆ ಹೋದಾಗ ಅದರಿಂದ ಸಪ್ಲೈ ಆಗಬೇಕಾಗಿರ್ತಕ್ಕಂಥ ಎನರ್ಜಿ ಕಡಿಮೆ ಆಗುತ್ತಾ, ಕಡಿಮೆ ಜಾಸ್ತಿ ಆಗುತ್ತಾ?
ಕಡಿಮೆ ಆಗುತ್ತೆ.
ಇದ್ರದ್ದು ಪರ್ಫಾರ್ಮೆನ್ಸ್ ವೀಕ್ ಆದ್ರೆ ಇದ್ರ ಸಪ್ಲೈ ವೀಕ್ ಆಗುತ್ತಾ ಆಗಲ್ವಾ? ಇದು ವೀಕ್ ಆಗುತ್ತೆ. ಇದು ವೀಕ್ ಆದ್ರೆ ಸೆಲ್ಸ್ ಚೆನ್ನಾಗಿರೋ ಸಾಧ್ಯತೆ ಇದೆಯಾ? ಇದು ಡ್ಯಾಮೇಜ್ ಆದ್ರೆ ಮುಂದಿನ ಎಲ್ಲದೂ ಸರಿ ಇರಕ್ ಸಾಧ್ಯತೆ ಇದೆಯಾ?
ಇಲ್ಲ.
ಅಲ್ಲಿಗೆ ನಾವು ಇದನ್ನ ಸರಿ ಮಾಡ್ಕೋಬೇಕಾ, ಸರಿ ಮಾಡ್ಕೋಬಾರ್ದಾ?
ಸರಿ ಮಾಡ್ಕೋಬೇಕು.
ಜೀವಕೋಶಗಳ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ನಾವೀಗ ಮಾಡ್ಲೇಬೇಕಾಗಿರ್ತಕ್ಕಂಥ ಕೆಲಸ ರಕ್ತ ಸಂಚಾರನ ಸರಿ ಮಾಡ್ಕೊಳೋದು. ರಕ್ತ ಸಂಚಾರನ ಮೆಡಿಸಿನ್ ಇಂದ ಸರಿ ಮಾಡಕ್ಕಾಗುತ್ತಾ? ಮಾತಾಡೋಣ.
ಇಲ್ಲ.
ಒಂದೊಂದಕ್ಕೊಂದೊಂದು ಕನೆಕ್ಟಿವಿಟಿ ಕೊಟ್ಟೆ ಮುಂದಕ್ಕೆ ಹೋಗ್ತಾ ಇರೋದು. ರಕ್ತ ಸಂಚಾರನ ಮೆಡಿಸಿನ್ ಇಂದ ಸರಿ ಮಾಡಕ್ಕಾಗುತ್ತಾ?
ಇಲ್ಲ.
ಎಲ್ಲರೂ ಮೆಡಿಸಿನ್ಗೆ ಹೋಗ್ತಾ ಇಲ್ವಲ್ವಾ? ಈಗ ಇದ್ರ ಸಮಸ್ಯೆಯಿಂದ ನಮಗೆ ರೋಗಗಳು ಬರ್ತಾ ಇದೆ, ಆಸ್ಪತ್ರೆಗೆ ಹೋದ್ರೆ ಮೆಡಿಸಿನ್ ಕೊಡ್ತಾ ಇದ್ದಾರೆ. ಆದ್ರೆ ರಕ್ತ ಸಂಚಾರ ಸರಿ ಮಾಡಕ್ಕಾಗುತ್ತಾ ಮೆಡಿಸಿನ್ ಇಂದ?
ಆಗಲ್ಲ.
ರಕ್ತನ ತೆಳು ಮಾಡ್ಬೋದು, ದಪ್ಪ ಮಾಡ್ಬೋದು, ಅದ್ರ ಸಂಚಾರ ಮಾಡ್ಸಕ್ಕಾಗಲ್ಲ.
ಆಗಲ್ಲ.
ಸಂಚಾರ ಅನ್ನೋದು ಒಂದು ಕ್ರಿಯೆ, ಮೂಮೆಂಟ್ ಅನ್ನೋದು ಏನದು?
ರಕ್ತ ಪರಿಚಲನೆ.
ಒಂದು ಕ್ರಿಯೆ. ಕ್ರಿಯೆ ನಡಿಬೇಕಾದ್ರೆ ಎನರ್ಜಿ ಬೇಕೋ ಬೇಡವೋ?
ಬೇಕು.
ಮೇಲ್ಗಡೆ ಫ್ಯಾನು ಕ್ರಿಯೆ ಮಾಡ್ತಾ ಇದೆ, ಏನ್ ಮಾಡ್ತಾ ಇದೆ?
ಕ್ರಿಯೆ ಮಾಡ್ತಾಯಿದೆ.
ಜೋರ ಮಾತಾಡ್ತಾ ಹೋಗೋಣ, ಎಕ್ಸಾಂಪಲ್ ನಿಮಗೆ ಅರ್ಥ ಆಗುತ್ತೆ. ಮೇಲ್ಗಡೆ ಫ್ಯಾನ್ ತಿರುಗ್ತಾ ಇದೆ, ಅದನ್ನ ಏನಂತ ಕರಿತೀವಿ ನಾವು? ಕ್ರಿಯೆ ಅಂತ ಕರಿತೀವಿ. ಕ್ರಿಯೆ ಮಾಡ್ಬೇಕಾದ್ರೆ ಅದು ಬರೀ ಹಂಗೆ ಕ್ರಿಯೆ ಮಾಡ್ತಾ ಇದೆ, ಅದಕ್ಕೆ ಏನಾದ್ರು ಒಂದು ಸಪ್ಲೈ ಪ್ರೇರಣೆ ಕೊಟ್ಟಿದ್ಯಾ?
ಸಪ್ಲೈ.
ಅದಕ್ಕೆ ಎನರ್ಜಿ ಇದ್ರೆ ಮಾತ್ರ ಆ ಎನರ್ಜಿಯ ಪ್ರೇರಣೆಯಿಂದ ಅದೇನ್ ಮಾಡುತ್ತೆ? ಕ್ರಿಯೆ ಮಾಡ್ತಾ ಇದೆ. ಅದು ನಿರಂತರವಾಗಿ ಕ್ರಿಯೆ ಮಾಡ್ಬೇಕಾದ್ರೆ ಎನರ್ಜಿ ನಿರಂತರವಾಗಿ ಬರ್ಬೇಕಾ, ಬಿಟ್ಟು ಬಿಟ್ಟು ಬಂದ್ರೆ ಆಗತ್ತಾ?
ನಿರಂತರವಾಗಿ ಬರಬೇಕು.
ಅರ್ಥ ಮಾಡಿಸ್ತಾ ಇದ್ದೀನಿ ಈಗ. ಕ್ರಿಯೆ ನಿರಂತರವಾಗಿ ನಡಿಬೇಕಾದ್ರೆ ಎನರ್ಜಿನೂ ನಿರಂತರವಾಗಿ ಬೇಕಾಗತ್ತೆ.
ನಿರಂತರ ಇರಬೇಕು.
ನಮ್ಮ ದೇಹದಲ್ಲಿ ರಕ್ತ ಸಂಚಾರ 24x7 ನಡೀತಾ ಇದೆ ಅಂದ್ರೆ ಇದಕ್ಕೂ ಒಂದು ಎನರ್ಜಿ ಬೇಕೋ ಬೇಡವೋ?
ಬೇಕು.
ಕ್ರಿಯೆ ನಡಿಬೇಕಾದ್ರೆ ಎನರ್ಜಿ ಬೇಕು ಅಂತ ಹೇಳಿದ್ದಾರು ನಾವೇ. ಸತ್ಯವಾದ ವಿಚಾರ ಅದು, ಒಪ್ಸಿರೋದಲ್ಲ, ಸತ್ಯವಾದ ವಿಚಾರ. ನಮ್ಮ ದೇಹದಲ್ಲೂ 24x7 ಒಂದು ಕ್ರಿಯೆ ನಡೀತಾ ಇದೆ ಅಂದ್ರೆ ಅದಕ್ಕೂ ಒಂದು ಎನರ್ಜಿ ಬೇಕೇ ಬೇಕು. ಆ ಎನರ್ಜಿ ಯಾವುದು? ಅಲ್ಲಿಗಾದ್ರೆ ವೈರಲ್ ಕನೆಕ್ಟ್ ಮಾಡಿದೀವಿ, ಇಲ್ಲಿಗೆ ಹೇಗೆ ಕನೆಕ್ಟ್ ಮಾಡಿದೀವಿ? ಇಲ್ಲಿ ವೈರ್ ಮಾಡಿದೀವಾ? ಪ್ಲಗ್ ಆಗಿದೆಯಾ? ನಾವು ಯಾವ್ದಕ್ಕಾದ್ರೂ ಪ್ಲಗ್ ಆಗಿದೀವಿ ಎನರ್ಜಿಗೆ? ಪ್ಲಗ್ ಆಗದೇನೆ ದೇಹದ ಒಳಗಡೆಗೆ ಒಂದು ಕ್ರಿಯೆ ನಡೀತಾ ಇದೆ ಅಂದ್ರೆ ಅದು ಸೃಷ್ಟಿಯಿಂದ ಮಾತ್ರ ಸಾಧ್ಯ. ಅದು ಸೃಷ್ಟಿಯಿಂದ ಮಾತ್ರ ಸಾಧ್ಯ. ಅದನ್ನ ನಾವು ಪ್ರೂಫ್ ಏನು ಅಂತ ಕೇಳಕ್ಕಾಗಲ್ಲ. ಅದನ್ನ ನಾವು ಪ್ರೂಫ್ ಏನು ಅಂತ ಕೇಳಕ್ಕಾಗಲ್ಲ.
ಪ್ರೂಫ್.
ಸೃಷ್ಟಿಗೆ ಪ್ರಶ್ನೆ ಮಾಡಿದ್ರೆ ನಮ್ಮ ಉಳಿಗಾಲ ಇಲ್ಲ ಅಂತ ಮೊದಲೇ ಹೇಳಿದ್ದೆ ನಾನು. ಸೃಷ್ಟಿಗೆ ಪ್ರಶ್ನೆ ಮಾಡಿದ್ರೆ ನಮ್ಮ ಉಳಿಗಾಲ ಇರಕ್ ಸಾಧ್ಯನೇ ಇಲ್ಲ. ಅಲ್ಲಿಗೆ ಪ್ರೂಫ್ ಕೇಳಕ್ಕಾಗಲ್ಲ, ಫಾಲೋ ಮಾಡ್ಬೇಕಷ್ಟೇ. ಈಗ ಯಾವ ಎನರ್ಜಿ ಅನ್ನೋದ್ರ ಬಗ್ಗೆ ಮಾಹಿತಿ ಬೇಕೋ ಬೇಡ ನಮಗೆ?
ಬೇಕು.
ನಿರಂತರವಾಗಿ ಒಂದು ಕ್ರಿಯೆ ನಡೀತಾ ಇದೆ ಅಂದ್ರೆ ಅದಕ್ಕೂ ಒಂದು ಎನರ್ಜಿ ಬೇಕೇ ಬೇಕು, ಅದು ತತ್ವ ಅದು. ಆ ಎನರ್ಜಿ ಯಾವುದು ಕೇಳಿದ್ರೆ ವಿಜ್ಞಾನ ಹೇಳ್ತಾ ಇದೆ, ಮಾನವನ ದೇಹದಲ್ಲಿ ನಿರಂತರವಾಗಿ ರಕ್ತ ಸಂಚಾರ ನಡೀತಾ ಇರ್ತಕ್ಕೆ ಪ್ರೇರಣೆ ಆಗಿರ್ತಕ್ಕಂಥ ಎನರ್ಜಿನೇ ಭೂಮಿ ತಾಯಿಯ ಅಯಸ್ಕಾಂತ ಶಕ್ತಿ. ಎನರ್ಜಿನೇ ಭೂಮಿ ತಾಯಿಯ ಅಯಸ್ಕಾಂತ ಶಕ್ತಿ. ಬುಕ್ ಕೊಡಿ.
ಭೂಮಿ ತಾಯಿಯ ಅಯಸ್ಕಾಂತ ಶಕ್ತಿ ನಾನು ಹೇಳ್ತಾ ಇರೋದಲ್ಲ, ಅದ್ರ ಹಿಂದೆ ಸಾಕಷ್ಟು ಆಧಾರಗಳನ್ನು ಇಟ್ಟು ಇಷ್ಟೊತ್ತಕ ಮಾತಾಡಿದ್ದೀನಿ. ಯಾವುದನ್ನು ನನ್ನ ಪ್ರಕಾರ ಒಂದೇ ಒಂದು ಮಾತನ್ನು ನಾನು ಆಡಿಲ್ಲ. ಇಷ್ಟೊತ್ತಕ ಏನು ವೈಜ್ಞಾನಿಕವಾಗಿ ವಿಚಾರ ನಿಮ್ಮ ಮುಂದೆ ಇಟ್ಟೆ ಇಲ್ವಾ? ಇದ್ರ ಹಿಂದೆ ಸಾಕಷ್ಟು ವೈಜ್ಞಾನಿಕ ಆಧಾರಗಳಿದೆ ಅಂತ ಹೇಳಿದ್ದೆ. ಕನ್ನಡದಲ್ಲೇ ಮ್ಯಾಗ್ನೆಟಿಕ್ ಥೆರಪಿ, ಅಯಸ್ಕಾಂತ ಚಿಕಿತ್ಸೆ, ಮನೋಹರ್ ಗಾಣೇಕರ್ ನಾರಾಯಣ ಶಾಸ್ತ್ರಿಗಳು ಅಂತ ಬರೆದಿರ್ತಕ್ಕಂಥ 1980ರಲ್ಲಿ ಮುದ್ರಣ ಆಗಿರ್ತಕ್ಕಂಥ ಪುಸ್ತಕ. ನಾನಿನ್ನೂ ಹುಟ್ಟೇ ಇರಲಿಲ್ಲ ಸ್ನೇಹಿತರೆ. ಅಂದ್ರೆ ಎಷ್ಟು ಒಂದು ಪ್ರಾಚೀನ ಕಾಲದ ಈ ಒಂದು ವಿಜ್ಞಾನ ಇದೆ ಅದ್ರ ಹಿಂದೆ ಅನ್ನೋದಕ್ಕೆ ನಿಮಗೆ ನಾನು ಆಧಾರಗಳನ್ನ ತೋರಿಸ್ತಾ ಇರೋದು. ಅಯಸ್ಕಾಂತ ಚಿಕಿತ್ಸೆಯ ಕೈಪಿಡಿ, ಅಯಸ್ಕಾಂತ ಚಿಕಿತ್ಸೆಯ ಚಮತ್ಕಾರಗಳು ಅಂತ ಹೇಳಿ ಪುಸ್ತಕಗಳಿದೆ. ಯಾವುದೇ ಒಂದು ಪುಸ್ತಕ ಮುದ್ರಣ ಆಗತ್ತೆ ಅಂದ್ರೆ ಅದ್ರ ಹಿಂದೆ ಒಂದು ವಿಜ್ಞಾನ ಇರುತ್ತಾ ಇರಲ್ವಾ?
ಇರುತ್ತೆ.
1980ರಿಂದ ಇಲ್ಲಿವರೆಗೂ ಅದು ಮುದ್ರಣ ಆಗ್ತಾನೆ ಇದೆ ಅಂದ್ರೆ ಅದ್ರ ಹಿಂದೆ ಒಂದು ಶಕ್ತಿ ಇದೆಯೇ ಇಲ್ವೋ?
ಇದೆ.
ಆ ವಿಚಾರಕ್ಕೆ ಬಲ ಇದೆಯೇ ಇಲ್ವೋ?
ಇದೆ.
ಇದು ಕನ್ನಡದ ಪುಸ್ತಕಗಳಾದ್ರೆ ಇಡೀ ವರ್ಲ್ಡ್ ವೈಡ್, ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇದು ಇಡೀ ವರ್ಲ್ಡ್ ವೈಡ್ ಅದ್ರ ಹಿಂದೆ ಆಧಾರಗಳಿದೆ. ಮ್ಯಾಗ್ನೆಟಿಕ್ ಥೆರಪಿ ಇರ್ಬೋದು, ಹಿಂದಿಯಲ್ಲಿ ಇರ್ಬೋದು, how magnets can save your health ಇರ್ಬೋದು, magnetic therapy self help book ಇರ್ಬೋದು, ಮ್ಯಾಗ್ನೆಟಿಕ್ ಅಂಡ್ ಹರ್ಬಲ್ ಥೆರಪಿ ಅಂತ ಇದೆ, ಕಾನ್ಕರಿಂಗ್ ಪೈನ್ ಅಂತ ಹೇಳಿ, next wonders of magnetic therapy. ಇದೆಲ್ಲ ಇಂಡಿಯಾದಲ್ಲಿ ಬರೆದಿರ್ತಕ್ಕಂಥದ್ದು ಬರೀ ಪುಸ್ತಕಗಳಲ್ಲ, ಇಡೀ ವರ್ಲ್ಡ್ ವೈಡ್ ಅದಕ್ಕೆ ಆಧರಿಸಿದ್ದಾರೆ. ಅದಕ್ಕೆ ಅದರದ್ದೇ ಆದಂತ ವಿಜ್ಞಾನ ಇದೆ. ಈ ಎಲ್ಲ ಪುಸ್ತಕಗಳ ಆಧಾರ ಹೇಳ್ತಾ ಇದೆ, ನಮ್ಮ ದೇಹದಲ್ಲಿ ರಕ್ತ ಸಂಚಾರ ನಡಿಬೇಕಾದ್ರೆ ಭೂಮಿ ತಾಯಿಯ ಮ್ಯಾಗ್ನೆಟಿಕ್ ಎನರ್ಜಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ ಅಂತ ಹೇಳಿ. ಜೋರ ಚಪ್ಪಾಳೆ ಕೊಡೋಣ. ಕಣ್ಣಿಗೆ ಕಾಣಲ್ಲ ಭೂಮಿಯ ಮ್ಯಾಗ್ನೆಟಿಕ್ ಎನರ್ಜಿ, ಕಣ್ಣಿಗೆ ಕಾಣಲ್ಲ, ಆದ್ರೆ ದೇಹದ ಒಳಗಡೆ ಅದ್ರ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ವಿಜ್ಞಾನ ಹೇಳ್ತಾ ಇದೆ. ಹೇಗೆ ಅಂತ ನೋಡೋಣ ಈಗ. ಮತ್ತೆ ನಿಮ್ ಪ್ರಶ್ನೆ ಏನು ಸರ್, ಕಣ್ಣಿಗೂ ಕಾಣಲ್ಲ, ಅಲ್ಲಾರು ವೈರರು ಕನೆಕ್ಟ್ ಮಾಡಿದೀವಿ, ಒಂದು ಕ್ರಿಯೆ ನಡೆಯಕ್ಕೆ ಕನೆಕ್ಟ್ ಆಗದೇನೆ ಹೆಂಗ್ ಕೆಲಸ ಮಾಡಕ್ಕಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಬೇಕಾ ಬೇಡವಾ ನಮಗೆ?
ಬೇಕು.
ಬೇಕೇ ಬೇಕು.
ಬೇಕು.
ಹೇಗೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಆಗ್ಬೇಕಾದ್ರೆ ಮೇಜರ್ ಆಗಿ ಏನಿರ್ಲೇಬೇಕು? ರಕ್ತ ಸಂಚಾರ ಆಗ್ಬೇಕಾದ್ರೆ ಏನಿರ್ಲೇಬೇಕು? ಬ್ಲಡ್ ಇರ್ಲೇಬೇಕು. ರಕ್ತದ ರಚನೆ ಬಗ್ಗೆ ನಮಗೊಂದು ಮಾಹಿತಿ ಬೇಕಾಗುತ್ತೆ. ರಕ್ತದ ರಚನೆ ಏನು ಕೇಳಿದ್ರೆ, ರಕ್ತದಲ್ಲಿ ಹಿಮೋಗ್ಲೋಬಿನ್ ಇದೆಯಾ ಇಲ್ವೋ? ರಕ್ತದಲ್ಲಿ ಕಬ್ಬಿಣದ ಅಂಶ ಇದೆಯಾ ಇಲ್ವೋ?
ಇದೆ.
ಅದು ಮೂರು ಬೇರೆ ಬೇರೆ ಇಲ್ಲ ಸ್ನೇಹಿತರೆ, ಮೂರು ಸೇರಿರೋದೇ ರಕ್ತ, ಮೂರು ಸೇರಿರೋದೇ ರಕ್ತ.
ಸರಿ, ರಕ್ತ.
ಪ್ರತಿಯೊಬ್ಬರ ದೇಹದಲ್ಲೂ 4ರಿಂದ 5 ಗ್ರಾಮು ಕಬ್ಬಿಣದ ಅಂಶ ಇರ್ಲೇಬೇಕು ಅಂತ ಹೇಳುತ್ತೆ. ಎಷ್ಟು ಬೇಕು ಅಂತ ಹೇಳುತ್ತೆ?
4ರಿಂದ 5 ಗ್ರಾಮ್.
ಪ್ರತಿಯೊಬ್ಬ ವ್ಯಕ್ತಿ ಆರೋಗ್ಯವಾಗಿರ್ಬೇಕಾದ್ರೆ ಆರೋಗ್ಯಯುತ ಒಂದು ದೇಹದಲ್ಲಿ 4ರಿಂದ 5 ಗ್ರಾಮ್ ಕಬ್ಬಿಣದ ಅಂಶ ಇರ್ಲೇಬೇಕು.
ಇರಲೇಬೇಕು.
ಈ ಕಬ್ಬಿಣದ ಅಂಶ ಇಡೀ ದೇಹದ ಜೀವಂತಿಕೆ ಮತ್ತೆ ಆರೋಗ್ಯಕ್ಕೆ ಅತಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ವಿಜ್ಞಾನ ಹೇಳುತ್ತೆ. ಇವತ್ತು ಆಕ್ಸಿಜನ್ ನ ಪ್ರಾಣವಾಯು ಅಂತ ಹೇಳಿದೀವಿ ನಾವು, ಆದ್ರೆ ಅದಕ್ಕಿಂತನೂ ಅದಕ್ಕೆ ಒಂದು ಬೆಲೆ ತಂದ್ಕೊಡಕ್ಕಂತ ಒಂದು ವಿಚಾರ ಯಾವುದು ಕೇಳಿದ್ರೆ ಈ ಕಬ್ಬಿಣದ ಅಂಶ. ಕಬ್ಬಿಣದ ಅಂಶನ ನಮ್ಮ ದೇಹದಿಂದ ಸಂಪೂರ್ಣ 4ರಿಂದ 5 ಗ್ರಾಮ್ ಹೊರಗಡೆ ತೆಗೆದ್ರೆ ಈ ದೇಹ 50 ಸೆಕೆಂಡ್ ಜೀವಂತವಾಗಿರಲ್ಲ ಅಂತ ವಿಜ್ಞಾನ ಹೇಳ್ತಾ ಇದೆ.
50 ಸೆಕೆಂಡು ಜೀವಂತವಾಗಿರಲ್ಲ. ಅಲ್ಲಿಗೆ ಆ ಕಬ್ಬಿಣದ ಅಂಶಕ್ಕೆ ನಾವು ಪ್ರಾಮುಖ್ಯತೆ ಕೊಡ್ಬೇಕಾ ಕೊಡಬಾರ್ದ? ಅಷ್ಟು ಪ್ರಾಮುಖ್ಯತೆ ವಹಿಸ್ತಾ ಇದೆ ಅಂದ್ರೆ ಅದ್ರ ಸೈನ್ಸ್ ಏನ್ ಹೇಳ್ತಾ ಇದೆ ಕೇಳಿದ್ರೆ, ಈ ಒಂದು ಕಬ್ಬಿಣದ ಕಣಗಳು ಅಯಸ್ಕಾಂತದ ಒಂದು ಸಂಪರ್ಕಕ್ಕೆ ಬಂದಾಗ ಆಕರ್ಷಣೆಗೊಳಗಾಗತ್ತಾ ಅಥವಾ ದೂರ ದೂರ ಹೋಗುತ್ತಾ? ಅದು ಕಬ್ಬಿಣ ಮತ್ತೆ ಅಯಸ್ಕಾಂತದ ತತ್ವ ಏನು? ಆಕರ್ಷಣ ತತ್ವ. ನಮ್ಮ ದೇಹದಲ್ಲಿರ್ತಕ್ಕಂಥ ದ್ರವರೂಪದ ಕಬ್ಬಿಣದ ಕಣಗಳು ವಾತಾವರಣದಲ್ಲಿರ್ತಕ್ಕಂಥ ಮ್ಯಾಗ್ನೆಟಿಕ್ ಎನರ್ಜಿ ಯಾವ ರೂಪದಲ್ಲಿ ಮೂವ್ ಆಗೋದು? ವೇವ್ಸ್ ರೂಪದಲ್ಲಿ ಮೂವ್ ಆಗೋದು. ಆ ವೇವ್ಸ್ ನಮ್ಮ ದೇಹದ ಸಂಪರ್ಕಕ್ಕೆ ಬಂದಾಗ ಒಳಗಡೆ ಇರ್ತಕ್ಕಂಥ ರಕ್ತದಲ್ಲಿರ್ತಕ್ಕಂಥ ಕಬ್ಬಿಣದ ಕಣಗಳು ಅಯೋನೈಸ್ ಆಗುತ್ತೆ ಅಂತ ವಿಜ್ಞಾನ ಹೇಳ್ತಾ ಇದೆ. ಆ ಅಯೋನೈಸ್ ಆದಾಗ ಏನಾಗುತ್ತೆ ಅನ್ನೋದನ್ನ ನಾನು ಹೇಳಿದ್ರೆ ನನ್ನ ಪ್ರಕಾರ ಆಗತ್ತೆ, ನಾನು ಹೇಳಿದ್ರೆ ನನ್ನ ಪ್ರಕಾರ ಆಗತ್ತೆ. ಆ ಸ್ಟೇಟ್ಮೆಂಟ್ ಅನ್ನ ನಾನಾಗಿ ಹೇಳಲ್ಲ, ಆ ಪುಸ್ತಕದಲ್ಲಿ ಏನಿದೆ ಅದನ್ನೇ ಹೇಳ್ತೀನಿ ನಾನು. ಅಯಸ್ಕಾಂತ ಚಿಕಿತ್ಸೆ ಅಂತ ನಾನೇನು ಈ ಪುಸ್ತಕ ತೋರಿಸಿದೆ, 1980ರಲ್ಲಿ ಬರೆದಿರ್ತಕ್ಕಂಥ ಪುಸ್ತಕ, ಅದೇ ಪುಸ್ತಕದಲ್ಲಿ ಅಯಸ್ಕಾಂತ ಚಿಕಿತ್ಸೆಯ ವೈಜ್ಞಾನಿಕ ಅಂಶಗಳೇನು ಅಂತ ಬರೆದಿಟ್ಟಿದ್ದಾರೆ. ಅವತ್ತು ಬರ್ದಿರೋದು, ಇವತ್ತಿಂದಲ್ಲ ಇದು. ಈ ಸಂಸ್ಥೆಗೂ ಈ ಪುಸ್ತಕಕ್ಕೂ ಯಾವ ಸಂಬಂಧನೂ ಇಲ್ಲ. ಈಗೇನು ಮ್ಯಾಟ್ರಸ್ ರೆಡಿ ಮಾಡಿದ್ದಾರೆ, ಆ ಸಂಸ್ಥೆಗೂ ಆ ಒಂದು ಪುಸ್ತಕಕ್ಕೂ ಯಾವ ಸಂಬಂಧನೂ ಇಲ್ಲ. ಆದ್ರೆ ಆ 1980ರಲ್ಲಿ ಏನ್ ಬರ್ದಿದ್ದಾರೆ ಕೇಳಿದ್ರೆ, ಕಬ್ಬಿಣವನ್ನು ಕಬ್ಬಿಣದ ಅಂಶವುಳ್ಳ ದ್ರವ ಪದಾರ್ಥಗಳನ್ನು ಅಯಸ್ಕಾಂತವು ತನ್ನೆಡೆಗೆ ಆಕರ್ಷಿಸುತ್ತದೆ. ಈ ತತ್ವಕ್ಕನುಗುಣವಾಗಿ ನಾವು ಶಕ್ತಿಯುತ ಅಯಸ್ಕಾಂತಗಳನ್ನು ಸ್ಪರ್ಶಿಸಿದಾಗ ನಮ್ಮ ರಕ್ತದೊಳಗಿನ ಕಬ್ಬಿಣದ ಅಂಶವುಳ್ಳ ಹಿಮೋಗ್ಲೋಬಿನ್ಗಳನ್ನು ಈ ಅಯಸ್ಕಾಂತಗಳು ತಮ್ಮೆಡೆಗೆ ಆಕರ್ಷಿಸಿಕೊಂಡು ರಕ್ತ ಕಣಗಳನ್ನು ಅಯೋನೈಸ್ ಶಕ್ತಿಯುತಗೊಳಿಸುವುದರಿಂದ ರಕ್ತವು ಪರಿಶುದ್ಧವಾಗಿ ರಕ್ತ ಪರಿಚಲನೆ ಸುಲಭವೂ ಸುಗಮವೂ ಹಾಗೂ ತ್ವರಿತವೂ ಆಗಿ ತನ್ಮೂಲಕ ದೇಹದ ಅಂಗಾಂಗಗಳಿಗೆ ವಿಪುಲ ಪ್ರಮಾಣದಲ್ಲಿ ಪ್ರಾಣವಾಯು ಜೀವದ್ರವವು ಪೂರೈಸಲ್ಪಡುತ್ತದೆ. ಇದರಿಂದ ಜೀವಕೋಶಗಳು ಸದೃಢವಾಗಿಯೂ ನಿರೋಗಿಯಾಗಿಯೂ ಅಭಿವೃದ್ಧಿ ಹೊಂದುವುದರಿಂದ ದೈಹಿಕ ಸ್ವಾಸ್ಥ್ಯವು ಉತ್ತಮಗೊಳ್ಳುತ್ತದೆ. ದೇಹದೊಳಗಿನ ರೋಗ ನಿರೋಧಕ ಶಕ್ತಿಯು ಬೆಳೆದು ರೋಗ ರುಜಿನಗಳು ಹತ್ತಿರ ಹಾಯದಂತಾಗುವುದು ಅಂತ ಯಾರು ಹೇಳಿರೋದು? ವಿಜ್ಞಾನ ಹೇಳಿರೋದು, ನಾವಲ್ಲ, ವಿಜ್ಞಾನ ಹೇಳಿರೋದು. ನಾನು ಆ ಪುಸ್ತಕದಲ್ಲಿ ಏನ್ ವಿಜ್ಞಾನ ಇತ್ತೋ ಅದನ್ನೇ ಇಲ್ಲಿ ಬರ್ದಿರೋದು. ಏನ್ ಗ್ರಾಫ್ ಹಾಕಿದ್ದೀನಿ, ನನ್ನ ಗ್ರಾಫ್ ಅಲ್ಲ ಅದು, ಆ ಪುಸ್ತಕದ ಎಲ್ಲಾ ವಿಚಾರಗಳು ಇಲ್ಲಿದೆ. ಭೂಮಿ ತಾಯಿಯ ಮ್ಯಾಗ್ನೆಟಿಕ್ ಎನರ್ಜಿ ನಮ್ಮ ದೇಹದಲ್ಲಿರ್ತಕ್ಕಂಥ 4ರಿಂದ 5 ಗ್ರಾಂ ಕಬ್ಬಿಣಕ್ಕೆ ಸಂಪರ್ಕಕ್ಕೆ ಸಿಕ್ಕಾಗ ಕಬ್ಬಿಣದ ಕಣಗಳು ಏನಾಗುತ್ತೆ? ಅಯೋನೈಸ್ ಆಗುತ್ತೆ, ಎನರ್ಜೈಸ್ ಆಗುತ್ತೆ. ಯಾವಾಗ ಎನರ್ಜೈಸ್ ಆಗುತ್ತೆ, ರಕ್ತ ಸಂಚಾರಕ್ಕೆ ಪ್ರೇರಣೆ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಹಿಮೋಗ್ಲೋಬಿನ್ ಆಕ್ಸಿಜನ್ ಅನ್ನ ಕ್ಯಾರಿ ಮಾಡುತ್ತೆ. ಹಿಮೋಗ್ಲೋಬಿನ್ ಏನಿದೆ ಅದು ಕ್ಯಾರಿಯರ್ ಆಗಿ ಕೆಲಸ ಮಾಡುತ್ತೆ. ಐರನ್ ಕಾಂಪೊನೆಂಟ್ ಏನಿದೆ ಅದು ಇಂಜಿನ್ ಆಗಿ ಕೆಲಸ ಮಾಡುತ್ತೆ. ನಮ್ಮ ದೇಹದ ರಕ್ತ ಸಂಚಾರಕ್ಕೆ ಐರನ್ ಕಾಂಪೊನೆಂಟ್ ಇಂಜಿನ್ ಆಗಿ ಕೆಲಸ ಮಾಡಿದ್ರೆ ಹಿಮೋಗ್ಲೋಬಿನ್ ಕ್ಯಾರಿಯರ್ ಆಗಿ ಕೆಲಸ ಮಾಡುತ್ತೆ. ನಮ್ಮಲ್ಲಿರ್ತಕ್ಕಂಥ ಆ ಒಂದು ಆಕ್ಸಿಜನ್ ಇಡೀ ಜೀವಕೋಶಗಳಿಗೆ ಸಪ್ಲೈ ಮಾಡೋದ್ರಲ್ಲಿ ಎರಡರದ್ದು ಪಾತ್ರ ಮುಖ್ಯ ಇದೆ. ಅದನ್ನ ಚಾರ್ಜ್ ಮಾಡೋದು ಯಾವುದು? ಭೂಮಿ ತಾಯಿಯ ಮ್ಯಾಗ್ನೆಟಿಕ್ ಎನರ್ಜಿ. ಕನೆಕ್ಟ್ ಆಗೋದು ಕಣ್ಣಿಗೆ ಕಾಣುತ್ತಾ ಕೇಳಿದ್ರೆ ಕಣ್ಣಿಗೆ ಕಾಣಲ್ಲ ಸ್ನೇಹಿತರೆ. ಕನೆಕ್ಟ್ ಆಗೋದು ಕಣ್ಣಿಗೆ ಕಾಣುತ್ತಾ ಕೇಳಿದ್ರೆ ಕಣ್ಣಿಗೆ ಕಾಣಲ್ಲ. ಇದು ಯಾರ ದೇಹದಲ್ಲಿ ಈ ಪ್ರೋಸೆಸ್ ಸರಿಯಾದ ರೀತಿಯಲ್ಲಿ ನಡೆಯುತ್ತೆ ಅವ್ರ ಹತ್ರ ಏನಿರುತ್ತೆ?
ಇದೇ ರೀತಿಯಲ್ಲಿ ನಡೆದ್ರೆ ಏನಿರುತ್ತೆ ಅವ್ರ ಹತ್ರ?
ಆರೋಗ್ಯ.
ಆರೋಗ್ಯ ಇರುತ್ತೆ. ಇವತ್ತು ಎಲ್ಲರ ಹತ್ರ ರೋಗ ಇದೆ ಅಂದ್ರೆ, ಎಲ್ಲರ ಹತ್ರ ಕಾಯಿಲೆ ಇದೆ ಅಂದ್ರೆ ಇದು ಈ ರೀತಿಯಲ್ಲಿ ನಡೀತಾ ಇಲ್ಲ ಅನ್ನೋದು ಅರ್ಥ ಆಗುತ್ತಲ್ವಾ? ಅಲ್ಲಿಗೆ ಇಲ್ಲಿ ಮಿಸ್ ಹೊಡೆದಿದೀವಿ ಅನ್ನೋದು ಕ್ಲಿಯರ್ ಇದೆ. ಅದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತಾ ಇದೆ, ಆಕ್ಸಿಜನ್ ಪ್ರಮಾಣ 99% ರೂಟ್ ಕಾಸ್ ಆದ್ರೆ ಅದಕ್ಕೆ ಕಾರಣ 99% ಯಾವುದು?
ಕ್ಲಿಯರ್.
ರಕ್ತ ಸಂಚಾರದ ಕೊರತೆ. ರಕ್ತ ಸಂಚಾರ ಕೊರತೆ ಆಗ್ತಾ ಇದೆ ಅಂದ್ರೆ ರಕ್ತ ಸಂಚಾರ ಆಗ್ತಿರೋದು ಯಾವ್ದ್ರಿಂದ ಅಂತ ನಮಗೆ ಅರ್ಥ ಆಯ್ತು ಈಗ, ಮ್ಯಾಗ್ನೆಟಿಕ್ ಎನರ್ಜಿಯಿಂದ ಅಂತ ಈಗ ಅರ್ಥ ಆಗಿರೋದು. ಅಲ್ಲಿಗೆ ಇದು ಕೊರತೆ ಆಯ್ತು ಅಂದ್ರೆ ಏನ್ ಕೊರತೆ ಆಗಿದೆ ಅಂತ ಅರ್ಥ?
Magnetic energy ಕೊರತೆ ಆಗಿದೆ.
magnetic energy ಕೊರತೆ ಆಗಿದೆ. ಈಗ ಇಲ್ಲಿ ಪರ್ಫಾರ್ಮ್ ಮಾಡ್ತಾ ಇರ್ತಕ್ಕಂಥ ಫ್ಯಾನ್ ಏನಿದೆ, ರೈಟ್ ವೋಲ್ಟೇಜ್ ಅಲ್ಲಿ ಅದ್ರ ಪರ್ಫಾರ್ಮೆನ್ಸ್ ರೈಟ್ ಇದೆಯಾ ಅಥವಾ ಲೋ ಇದೆಯಾ? ರೈಟ್ ವೋಲ್ಟೇಜ್ ಇದ್ರೆ ಮೋಟರ್ದು ಪರ್ಫಾರ್ಮೆನ್ಸ್ ರೈಟ್ ಪರ್ಫಾರ್ಮೆನ್ಸ್ ಅಲ್ಲೇ ಇರುತ್ತೆ. ಆ ಮೋಟ್ರು ಲೋ ಪರ್ಫಾರ್ಮೆನ್ಸ್ ಆಯ್ತು ಅಂದ್ರೆ ಅರ್ಥ ಏನು? ಪರ್ಫಾರ್ಮೆನ್ಸ್ ಈಗ ರೈಟ್ ಇದೆ, ಅದಕ್ಕೆ ಎನರ್ಜಿ ರೈಟ್ ಬರ್ತಾ ಇದೆ ಅಂತ ಅರ್ಥ ನಮಗೀಗ. ಆ ಮೋಟರ್ ಸಡನ್ ಆಗಿ ಪರ್ಫಾರ್ಮೆನ್ಸ್ ಲೋ ಆಗುತ್ತೆ, ನಮಗೆ ಏನ್ ಇಂಡಿಕೇಶನ್ ಅದು? ಅದಕ್ಕೆ ವೋಲ್ಟೇಜು ಡೌನ್ ಆಯ್ತು ಅಂತ ಅರ್ಥ.
ವೋಲ್ಟೇಜ್ ಸ್ಲೋ ಆಗಿದೆ,
ಇವತ್ತು ನಮ್ಮ ದೇಹದಲ್ಲಿ ಸರ್ಕ್ಯುಲೇಷನ್ ತೊಂದರೆ ಆಗಿದೆ ಅಂದ್ರೆ ಏನ್ ಕಡಿಮೆ ಆಗಿದೆ ಅಂತ ಅರ್ಥ? ಮ್ಯಾಗ್ನೆಟಿಕ್ ಎನರ್ಜಿ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಇದನ್ನ ಸರಿ ಮಾಡ್ಕೋಬೇಕಾ ಸರಿ ಮಾಡ್ಕೋಬಾರ್ದಾ? ಈಗ ಸರಿ ಮಾಡ್ಕೋಬೇಕಾ ಸರಿ ಮಾಡ್ಕೋಬಾರ್ದಾ ಕೇಳಿದ್ರೆ ಸರಿ ಮಾಡ್ಕೊಂಡ್ಲೇ ಬೇಕು.
ಸರಿ ಮಾಡ್ಕೋಬೇಕು. ಬೇಕು.
ಸರಿ ಮಾಡೋದು ಹೇಗೆ ಸರ್? ಮೆಡಿಸಿನ್ ಇಂದ ಆಗತ್ತಾ? ಮ್ಯಾಗ್ನೆಟಿಕ್ ಎನರ್ಜಿನ ಮೆಡಿಸಿನ್ ಇಂದ ಸರಿ ಮಾಡಕ್ ಆಗತ್ತಾ? ಮೆಡಿಸಿನ್ ಇಂದ ಸರಿ ಮಾಡಕ್ ಸಾಧ್ಯನೇ ಇಲ್ಲ.
ಆಗಲ್ಲ.
ಎರಡೇ ದಾರಿ ಇರೋದು ಸ್ನೇಹಿತರೆ. ಮ್ಯಾಗ್ನೆಟಿಕ್ ಎನರ್ಜಿ ಅಂದ್ರೆ ಭೂಮಿ ಅಂತ ಏನ್ ಮಾತಾಡಿದ್ವಿ, ಮ್ಯಾಗ್ನೆಟಿಕ್ ಎನರ್ಜಿ ಅಂದ್ರೆ ಭೂಮಿ ಅಂತ ಏನ್ ಮಾತಾಡಿದ್ವಿ, ಅದು ಹೇಗೆ ಕೊರತೆ ಆಗಿದೆ ಅಂತ ಫಸ್ಟ್ ನೋಡೋಣ. ಭೂಮಿನೇ ಒಂದು ಮ್ಯಾಗ್ನೆಟಿಕ್ ಎನರ್ಜಿ ಅಲ್ವಾ? ಈಗ ನಮ್ದು ಇನ್ನೊಂದು ಪ್ರಶ್ನೆ ಬರುತ್ತೆ, ಸರ್ ನಮ್ದೇನು ಪಾತ್ರ ಇಲ್ಲ ಬಿಡಿ ಸರ್, ಭೂಮಿಲೇ ಉತ್ಪತ್ತಿ ಆಗೋದು ಕಡಿಮೆ ಆದ್ರೆ ನಾವೇನ್ ಮಾಡಕ್ಕಾಗತ್ತೆ? ಡೈರೆಕ್ಟ್ ಆನ್ಸರ್ ಎಲ್ಲಿ ಬರ್ತೀವಿ ನಾವು? ಭೂಮಿಯಲ್ಲೇ ಕಡಿಮೆ ಆದ್ರೆ ನಾವೇನ್ ಮಾಡಕ್ಕಾಗತ್ತೆ, ನಮ್ ಕೈಯಲ್ಲಿ ಏನೂ ಇಲ್ಲ ಅಂತೀವಿ. ಆದ್ರೆ ಭೂಮಿ ತಾಯಿಯಲ್ಲಿ ಯಾವ ಕಾರಣಕ್ಕೂ ಕಡಿಮೆ ಆಗಿಲ್ಲ. ನಮ್ಮ ಜೀವನ ಶೈಲಿ ಇವತ್ತು ಅಯಸ್ಕಾಂತ ಶಕ್ತಿಯಿಂದ ನಮ್ಮನ್ನ ದೂರ ಮಾಡ್ತಾ ಇದೆ. ಏನ್ ಮಾಡ್ತಾ ಇದೆ? ನಮ್ಮ ಜೀವನ ಶೈಲಿ ಇವತ್ತು ನಮ್ಮನ್ನ ಅಯಸ್ಕಾಂತ ಶಕ್ತಿಯಿಂದ ದೂರ ಮಾಡ್ತಾ ಇದೆ. ಹೇಗೆ ಅಂತ ನೋಡೋಣ, ಮುಂದೆ ಹೋಗಿ ಬಸ್.